ಓಂ ಭಾಸ್ಕರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಒಬ್ಬ ವ್ಯಕ್ತಿ ಜೀವನದಲ್ಲಿ ಫೇಮಸ್ ಆಗ್ತಾನೆ, ಹೆಸರು, ಕೀರ್ತಿ, ಪ್ರತಿಷ್ಠೆ, success ಪ್ರತಿಯೊಂದು ಯಾವ ರೀತಿ ಸಿಗುತ್ತೆ ಅಂತಕ್ಕಂಥದ್ದು ಜಾತಕದಲ್ಲಿ ನಾವು ಕಂಡುಹಿಡಿತಕ್ಕಂಥ ಒಂದು ಮೆಥಡು ಕುಂಡಲಿಯಲ್ಲಿ ಕೆಲವೊಂದು ಮನೆಗಳು. ಸೊ ಜೀವನದಲ್ಲಿ ಎಲ್ಲರೂ ನೇಮ್ ಆ್ಯಂಡ್ ಫೇಮ್ ಮಾಡಲ್ಲ. ಅದು ಸಣ್ಣದೇ ಆಗಿರ್ಬೋದು, ಇಲ್ಲ ದೊಡ್ಡ ಮಟ್ಟದಿಗೆ ಎಷ್ಟೋ ಜನ ಮಾಡ್ಬೋದು, ಮೀಡಿಯಮಾಗೂ ಮಾಡ್ಬೋದು, ಅವ್ರವ್ರ ಕರ್ಮ ಬೇಸ್. ಸೊ ಇಲ್ಲಿ ಭಗವಂತ ನೀವು ಪುಣ್ಯ ಏನು ತೊಗೊಬಂದಿರ್ತೀರ ಹಂಗೆ ರೆಡಿ ಮಾಡ್ತಾನೆ ಜೀವನನ. ಸೊ ಯಾವ ವ್ಯಕ್ತಿ ಹೋದ ಜನ್ಮದಲ್ಲಿ ಏನು ಆಸೆ ಇಟ್ಕೊಂಡಿದ್ದಾನೆ ಈ ಜನ್ಮದಲ್ಲಿ ಹುಟ್ಟೆ ಹುಡ್ತಾನೆ. ಒಂದು ಆ ಆಸೆ ಪೂರ್ಣೆ ಆಗುತ್ತಾ, ಹಿಂದಿನ ಜನ್ಮದ ಪುಣ್ಯ ಇದೆಯಾ ನಾವು ನೋಡ್ಕೋಬೇಕಾಗತ್ತೆ. ಹೋದ ಜನ್ಮದಲ್ಲಿ ಆಸೆ ಇರುತ್ತೆ, ಯಾರಿಗೆ ಆಸೆ ಇದ್ದು ಸತ್ತಿರ್ತಾರೆ, ಈ ಜನ್ಮದಲ್ಲಿ ನಾನು ಫೇಮಸ್ ಆಗಬೇಕು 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 ಅಂತ ತುಡಿತ ಜಾಸ್ತಿ ಇರುತ್ತೆ. ಯಾರು ಹೋದ ಜನ್ಮದಲ್ಲಿ ಸಾಯಬೇಕಾದ್ರೆ ಆಸೆ ಮಾಡಿಕೊಂಡಿರ್ತಾರೆ. ಸೊ ಈ ಜನ್ಮದಲ್ಲೇ ಏನಾದರೂ ಅದು ಪೂರ್ಣೆ ಆಗುತ್ತಾ ನಮ್ಮ ಜಾತಕಗಳು ಹೇಳುತ್ತೆ. ಸೊ ಇಲ್ಲಿ ಕುಂಡಲಿ ಅಂತಕ್ಕಂಥದ್ದು ನಮಗೆ ಇಂಡಿಕೇಷನ್ ರೂಪದಲ್ಲಿ ನಮಗೆ ಉತ್ತರ ಕೊಡುತ್ತೆ. ಪ್ರತಿಯೊಬ್ಬರು ಸ್ವಲ್ಪ ಮನಸ್ಸಿಗೆ ಹಾಕೋಬೇಕು ನಾನು ಹೇಳೋದನ್ನು. ಪ್ರತಿಯೊಬ್ಬರಿಗೂ ಇವತ್ತು ಪರಾಶರ ಕುಂಡಲಿ ಎಲ್ಲರಿಗೂ ಗೊತ್ತು. 12 ಮನೆ ಇದೆ, 12 ರಾಶಿ ಇದೆ, 9 ಗ್ರಹಗಳಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಮಿಸ್ಟೇಕ್ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಪ್ರತಿಯೊಬ್ಬರು 9 ಗ್ರಹಗೂ ಫಲಗಳು ತಿಳ್ಕೊತೀರಾ, ಎಸ್ ಕರೆಕ್ಟೇ, ತಪ್ಪೇನಿಲ್ಲ. ಆದರೆ ಫಲ ಯಾವಾಗ ಬರುತ್ತೆ ಅನ್ನೋದನ್ನೇ ಮಿಸ್ಟೇಕ್ ಮಾಡ್ಕೊಳ್ತಕ್ಕಂಥದ್ದು ಇವತ್ತು ಜಗತ್ತಿನ ತಪ್ಪು ತಿಳುವಳಿಕೆ. ಏಕೆಂದರೆ ಶುಕ್ರ 4ನೇ ಮನೇಲಿ ಕೂತ್ಕೊಂಡ ಏನು ಫಲ, ಅದಕ್ಕೊಂದು ಫಲ. ಗುರು 12ನೇ ಮನೇಲಿ ಕೂತ್ಕೊಂಡ ಅದಕ್ಕೊಂದು ಫಲ. ಶನಿ 7ನೇ ಮನೇಲಿ ಕೂತ್ಕೊಂಡ ಅದಕ್ಕೊಂದು ಫಲ. 9 ಗ್ರಹಗಳನ್ನು ಕೌಂಟ್ ಮಾಡ್ಕೋತಾರೆ, ಆದರೆ ಯಾವ ಫಲ ಬರುತ್ತೆ ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಇದೇ ಸಮಸ್ಯೆ ನಮ್ಮ ಜಗತ್ತಲ್ಲಿ ಇವತ್ತು. ಸೊ ಅದಕ್ಕೆ ಭಗವಂತ ದಶಾಭುಕ್ತಿ ಅಂತ ಇಟ್ಟಿದ್ದಾನೆ. ನೋಡಪ್ಪ, ಕುಂಡಲಿ ಅಂತಕ್ಕಂಥದ್ದು ಇಂಡಿಕೇಶನ್, ಇಲ್ಲಿ ಗ್ರಹಗಳು ಕೂತ್ರೆ ಹಿಂಗಾಗತ್ತೆ ಅನ್ನೋ ಒಂದು ಸ್ಕ್ರಿಪ್ಟ್ನ ಅಲ್ಲಿ ಬರೆದಿದ್ದಾರೆ ಅಷ್ಟೇ. ಅದು ಯಾವಾಗ ಯಾವಾಗ ನಡೆಯುತ್ತೆ ನಿಮ್ಮ ನಿಮ್ಮ ದಶಾಭುಕ್ತಿಗಳು. ದಶಾಭುಕ್ತಿ ಯಾವ ಅಸ್ಟ್ರಾಲಜರ್ ಹೇಳಲ್ಲ, ಅವನ ಅಸ್ಟ್ರಾಲಜರೇ ಅಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದರೆ ಎಷ್ಟೋ ಅಸ್ಟ್ರಾಲಜರ್ಸ್ಗೆ ಇವತ್ತು ದಶಾಭುಕ್ತಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಸಮಸ್ಯೆ ದಶಾಭುಕ್ತಿನ ನೋಡ್ದೇ ನಾವೇನಾದ್ರು ಹೇಳೋಕ್ಕೋದ್ರೆ ಅದು ತಪ್ಪೇ ಆಗಿರುತ್ತೆ ಹೊರತು ಸರಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿ ಪರಾಶರ ತಿಳ್ಕೊಂಡಿದ್ದಾನೆ, ಸತ್ಯನೇ ಇರ್ಬೋದು, ಯಾವ ಟೈಮಿಗೆ ಅದು ಅಪ್ಲೈ ಆಗುತ್ತೆ ಅಂತ ಹೇಳ್ಬೇಕಾಗತ್ತೆ, ಇಲ್ಲಾಂದರೆ ತಪ್ಪಾಗತ್ತೆ. ಸೊ ಈ ರೀತಿ ಇರತಕ್ಕಂಥದ್ದು ಶಾಸ್ತ್ರ ಅಂದರೆ. ಸೊ ಇಲ್ಲಿ ಯಾವ್ಯಾವ ಮನೆಗಳಲ್ಲಿ ಗ್ರಹಗಳು ಕೂತ್ಕೊಂಡ್ರೆ ಅವ್ರು ಫೇಮಸ್ ಆಗ್ತಾರೆ ಅಂತ ಒಂದು ಇಂಡಿಕೇಶನ್ ಬರುತ್ತೆ. ಮೊದಲನೇದು ಒಂದನೇ ಮನೆ. ಒಂದನೇ ಮನೆ ಅಂದರೆ ನಾವು ಫಸ್ಟು ನಾವು ಸ್ಟ್ರಾಂಗ್ ಇರಬೇಕು, ನಮಗೆ will power ಇರಬೇಕು, ಮೈಂಡು ಬುದ್ಧಿ ಸ್ಟ್ರಾಂಗ್ ಇರಬೇಕು.
ಒಂದು ಕಾನ್ಫಿಡೆನ್ಸ್ ಸ್ಟ್ರಾಂಗ್ ಆಗಿರಬೇಕು, ಟ್ಯಾಲೆಂಟ್ ಇರಬೇಕು. ಟ್ಯಾಲೆಂಟ್ ಇದ್ದಾಗ ಆ ವ್ಯಕ್ತಿ ಫೇಮಸ್ ಆದರೆ ಬೆಲೆ, ಟ್ಯಾಲೆಂಟ್ ಇಲ್ದೇ ಫೇಮಸ್ ಆದರೆ ಅದು ಇನ್ನೊಂದು ಸಮಸ್ಯೆ. ಒಂದನೇ ಮನೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಆ ಒಂದನೇ ಮನೇಲಿ ಅಟ್ಲೀಸ್ಟ್ ಒಂದು ಗ್ರಹ ಕೂತ್ಕೊಂಡ್ರೂ ಸಾಕು. ನೆಕ್ಸ್ಟ್ ಎರಡನೇದು ಮೂರನೇ ಮನೆ. ಯಾಕೆ ಮೂರನೇ ಮನೆ ಕೊಟ್ಟಿದ್ದಾರೆ? ಮೂರನೇ ಮನೆ is media. Media ನಾವು ಪಟ್ಟಂತ ಫೇಮಸ್ ಆಗ್ತೀವಿ ಅಂದರೆ ಇವತ್ತು ಮೀಡಿಯಾ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, TV ಆಗಿರ್ಬೋದು, ಇದೆಲ್ಲ ಒಂದು ಮೀಡಿಯಾ ಪ್ಲ್ಯಾಟ್ಫಾರ್ಮ್. ಇಲ್ಲೆಲ್ಲ ನಾವು ಫೇಮಸ್ ಆಗ್ತೀವಿ ಅಂದರೆ ಆ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಗ್ರಹ ಕೂತ್ಕೋಬೇಕು. ನೆಕ್ಸ್ಟು ಒಂದನೇ ಮನೆ, ಮೂರನೇ ಮನೆ, ನೆಕ್ಸ್ಟ್ನೇ ಮನೆ ನಾಲ್ಕನೇ ಮನೆ. ಈ ನಾಲ್ಕನೇ ಮನೆ ಅಂತಕ್ಕಂಥದ್ದು ಕಿಂಗ್ ಮನೆ, ಅದು ಕಿಂಗ್. ಏಕೆಂದರೆ 10ನೇ ಮನೆಗೆ ಆಪೋಸಿಟ್ ಮನೆಯೇ ಈ ನಾಲ್ಕನೇ ಮನೆ. ಈ ನಾಲ್ಕನೇ ಮನೆ ಇದ್ದರೂ ಕೂಡ ಫೇಮಸ್ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಈ ಮನೇಲೂ ಅಟ್ಲೀಸ್ಟ್ ಒಂದು ಗ್ರಹನಾದರೂ ಕೂತ್ಕೋಬೇಕು. ನೆಕ್ಸ್ಟ್ ಹಾಗೆ ವೆರಿ ಇಂಪಾರ್ಟೆಂಟ್ ಮನೆ ಇವಾಗ ಬರ್ತಕ್ಕಂಥದ್ದು ಈ 10ನೇ ಮನೆ. 10 complete name and fame confirmed ಮಾಡ್ತಕ್ಕಂಥ ಮನೆ, ಕನ್ಫರ್ಮ್ ಅಲ್ಲಿ ಒಂದು ಗ್ರಹ ಕೂತ್ಕೋಬೇಕಾಗತ್ತೆ. ನಮಗೆ ಇದೆಲ್ಲ ಕೂತಿದೆ, ಆದರೆ ಜೀವನದಲ್ಲಿ ಕಂಪ್ಲೀಟ್ ಕಂಟಿನ್ಯೂಟಿ success ಸಿಗಲಿಲ್ಲ ಅಂತ ಎಷ್ಟೋ ಜನದಿರುತ್ತೆ. ಅದು 11ನೇ ಮನೆ. ಯಾರಿಗೆ 11 ಇರಲ್ಲ ಜಾತಕದಲ್ಲಿ, 11ನೇ ಮೇಲೆ ಗ್ರಹ ಕೂತಿರಲ್ಲ, success ಕಡಿಮೆ, success ಕಡಿಮೆ. ನಮಗೆ 1ನೇ ಮೇಲೆ ಗ್ರಹ ಕೂತಿದೆ, 3ರಲ್ಲಿ ಕೂತಿದೆ, 4ರಲ್ಲಿ ಕೂತಿದೆ, 10ರಲ್ಲೂ ಕೂತಿದೆ, ಮೀಡಿಯಮ್. 11ನೇ ಮೇಲೆ ಯಾವ್ದಾರ ಗ್ರಹ ಕೂತಿದೆಯೋ ಎಕ್ಸಲೆಂಟ್. ಇಷ್ಟೂ ಗ್ರಹಗಳು ಸೇರ್ಕೊಂಡಲ್ಲಿ ಎಕ್ಸಲೆಂಟ್ ಆಗಬೇಕು. ಅಥವಾ ಬರೀ ಒಂದೇ ಒಂದು 11ನೇ ಮನೇಲಿ ಕೂತ್ಕೊಂಡ್ಬಿಟ್ಟಿದೆ, 1ನೇ ಮನೆ, 3ನೇ ಮನೆ, 4ನೇ ಮನೆ, 10ನೇ ಮನೆ ಯಾವುದೂ ಕೂತಿಲ್ಲ, ಅದು ಡೌನೇ. ಯಾಕೆಂದರೆ success ಮನೆ ಕೂತಿದೆ. success ಮನೆ ಏನು ಕೇಳುತ್ತೆ, ಏನತ್ರ success ಕೊಡಲಿ ಅಂತ ಹುಡ್ಕುತ್ತೆ ಅದು. 10ನೇ ಮನೆ ಜೊತೆ success ಮನೆ ಕೂತ್ಕೊಂಡ್ರೆ ನೇಮ್ ಆ್ಯಂಡ್ ಫೇಮು, 4ನೇ ಮನೆ ಜೊತೆ ಕೂತ್ಕೊಂಡ್ರೆ ನೇಮ್ ಆ್ಯಂಡ್ ಫೇಮು, 3ನೇ ಮನೆ ಜೊತೆ ಕೂತ್ಕೊಂಡ್ರೆ ನೇಮ್ ಆ್ಯಂಡ್ ಫೇಮು, 1ನೇ ಮನೆ ಜೊತೆ ಕೂತ್ಕೊಂಡ್ರೆ confidence, will power, talent high ಆಗುತ್ತೆ. ಈ ರೀತಿಯ success ಮನೆ ಅಂತಕ್ಕಂಥದ್ದು ಏನು ಕೊಡಲಿ ಅಂತ ನೋಡುತ್ತೆ. ಅದಕ್ಕೆ ಈ ಮನೆಗಳ ಜೊತೆ ಕೂತ್ಕೊಂಡಾಗ ಇವೆಲ್ಲನೂ ಕೊಟ್ಬಿಡುತ್ತೆ. ಯಾವುದ್ರ ಜೊತೆ ಕೂತ್ಕೊಳ್ಳುತ್ತೆ ಹಂಗೆ ಕೊಡುತ್ತೆ, ಎಲ್ಲದ್ರ ಜೊತೆನೂ ಕೂತಿದೆ ಎಲ್ಲನೂ ಕೊಡುತ್ತೆ. ಸೊ success ಮನೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. 11ನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹ ದಶಾಭುಕ್ತಿಗಳಲ್ಲಿ ಬರಬೇಕು ಒಂದು. ಎರಡನೇದು, 11ನೇ ಮಲ್ಲಿ ಯಾವ ಗ್ರಹನೂ ಕೂತಿಲ್ಲ, ನೋ ಇಶ್ಯೂ. 11ನೇ ಅಧಿಪತಿ ಯಾರು ಅವನಾದರೂ ಬರಬೇಕು ದಶಾಭುಕ್ತಿನಲ್ಲಿ, ನಕ್ಷತ್ರದಲ್ಲೋ ಅಥವಾ ರಾಹುಕೇತುಗಳು ಆ ಒಂದು ಮನೆಯಲ್ಲೋ ಕೂತ್ಕೊಂಡು ದಶಾಭುಕ್ತಿ ಬಂದರೂ ಕೂಡ ಆ ವ್ಯಕ್ತಿಯ success ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇಲ್ಲಿ ಯಾವುದೋ ಒಂದು ಗ್ರಹ ಕೂತ್ಕೊಂಡ್ರೆ ಜೀವನದಲ್ಲಿ ಸಾಧ್ಯ ಇಲ್ಲ ವೀಕ್ಷಕರೇ. ನಮಗೆ 9 ಗ್ರಹಗಳಿದೆ. ಅಟ್ಲೀಸ್ಟ್ 5ರಿಂದ 6 ಗ್ರಹದಲ್ಲಿ ನಮಗೆ ನೇಮ್ ಆ್ಯಂಡ್ ಫೇಮ್ ಕಾಂಬಿನೇಷನ್ ಬಂದರೆ ಡೆಫಿನೆಟ್ಲಿ ಅವ್ರು ಫೇಮಸ್ ಆಗ್ತಾರೆ. 9 ಗ್ರಹದಲ್ಲೂ ಕೂತ್ಕೊಂಡ್ಬಿಟ್ರೆ ಅಂದರೆ ನಮಗೆ ಒಂದು ಮೆಥಡ್ ಇದೆ, ದಶಾಭುಕ್ತಿ ಸೀಕ್ರೆಟ್ಸ್ ಇದೆ. ಒಂದು ದಶ ಅಂದರೆ 3 ಲೈನ್ ಬರುತ್ತೆ. ದಶ ಯಾವ ಗ್ರಹ, ಅದು ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾವ ಸಬ್ಲಾಳ ಕೂತಿದೆ, 3 ಲೈನ್ ಆಯಿತು. 3 ಇಂಟು 9 ಗ್ರಹ ಇರೋದು, 9 9 3 27 ಲೈನ್ ಬರುತ್ತೆ. ಆ 27 ಲೈನಲ್ಲೂ ಕೂಡ ಕಾಂಬಿನೇಷನ್ಸ್. ಕಾಂಬಿನೇಷನ್ ಅಂದ್ರೆ ಏನು? 12 ಮನೆ ಇದೆ, ಡಿವೈಡ್ ಮಾಡಿದ್ದಾರೆ. ಅಧಿಪತಿ, ಸ್ವಂತ ಮನೆ, ಬಾಡಿಗೆ ಮನೆ, ಆ ಕಾಂಬಿನೇಷನ್ ಗ್ರಹಗಳು ಯಾವ್ದ್ಯಾವ್ದು ಬರುತ್ತೆ ನಿಮಗೆ ಫಲ ಕೊಟ್ಟು ಹೋಗ್ತಾ ಇರುತ್ತೆ. ಅದು ದಶಾಭುಕ್ತಿ ಬಂದಾಗ ಕೊಡ್ತಾ ಇರುತ್ತೆ ಹೊರತು ದಶಾಭುಕ್ತಿ ಬಂದಿಲ್ವ ಕೊಡಲ್ಲ. 10ನೇ ಮನೆ ಗ್ರಹ ಕೂತಿದೆ, ನೇಮ್ ಅಂಡ್ ಫೇಮ್ ಅಂತ ಹೇಳ್ತೀವಿ. ದಶಾಭುಕ್ತಿ ಆ ಗ್ರಹಗಳಲ್ಲಿ ಬಂದೇ ಇಲ್ಲ ಅಂದರೆ ನಿಮ್ಗೆ ನೇಮ್ ಅಂಡ್ ಫೇಮ್ ಬರಲ್ಲ, ಬರೋದೇ ಇಲ್ಲ. ಮತ್ತು ಅಲ್ಲಿ ಯಾಕೆ ಕೂತ್ಕೋಬೇಕು ಸರ್? ನೀವು ಹೇಳಿದ್ರಲ್ಲ 10ನೇ ಮನೇಲಿ ಕೂತ್ಕೊಂಡ್ರೆ ನೇಮ್ ಅಂಡ್ ಫೇಮ್ ಸಿಗುತ್ತೆ ಅಂತ. ಇಂಡಿಕೇಶನ್ ರೀ, ಇಂಡಿಕೇಶನ್ ಸಿಗಬೇಕು ಅಂದರೆ ಇಲ್ಲಿ ದಶಾಭುಕ್ತಿ ಅದಕ್ಕೆ ಕೊಟ್ಟಿರೋದು ಭಗವಂತ. ನಿನ್ಗೇನು ಸಿಗುತ್ತೆ ಆ ಟೈಮಲ್ಲಿ ಸಿಕ್ಕೇ ಸಿಗುತ್ತೆ, ಇದೆಯಾ ನೋಡ್ಕೋ, ಇಲ್ವಾ ತೆಪ್ಗಿರು, ಇಷ್ಟೇ ಜೀವನ. ಬಟ್ 9 ಗ್ರಹದಲ್ಲಿ ನಮಗೆ ಈ ಕಾಂಬಿನೇಷನ್ ಬಂದವ್ರಿಗೆ ಅದು ಸೆಲೆಬ್ರಿಟಿನೇ ಆಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಕಾಮನ್ ಮ್ಯಾನ್ ಆಗಿರ್ಬೋದು, ಯಾರೇ ಆಗಲಿ, 9 ಗ್ರಹದಲ್ಲಿ ಬಂತ ಆ ವ್ಯಕ್ತಿ ಫೇಮಸ್ ಆಗೇ ಆಗ್ತಾನೆ. ಆದರೆ ಆ ಫೇಮಸ್ನೆಸ್ ಯಾವ ಮಟ್ಟಿಗೆ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಅವರೂರಲ್ಲೇ ಬಿಗ್ ಫೇಮಸ್ ಆಗ್ಬೋದು, ಒಬ್ಬ ಅಧ್ಯಕ್ಷನೋ ಒಬ್ಬ ಮ್ಯಾನೇಜ್ಮೆಂಟೋ ಏನೋ ಒಂದು ಆಗ್ತಕ್ಕಂಥದ್ದು, ಅಥವಾ ರಾಜ್ಯಕ್ಕೆ ಫೇಮಸ್ ಆಗ್ಬೋದು, ಅಥವಾ ವರ್ಲ್ಡ್ ವೈಡ್ ಫೇಮಸ್ ಆಗ್ಬೋದು, ಅಥವಾ ಬರೀ ಜಿಲ್ಲೆಗೆ ಆಗ್ಬೋದು, ಅಥವಾ ಬರೀ ತಾಲೂಕಾಗ್ಬೋದು. ಸೊ ಈ ರೀತಿ ಈ ಎಕ್ಸ್ಟ್ರೀಮ್ ಫೇಮಸ್ನೆಸ್ನ ಯಾರ ಕೈಯಿಂದನೂ ಕಂಡುಹಿಡಿಯೋಕ್ಕಾಗಲ್ಲ. ಆದರೆ ಫೇಮಸ್ ಆಗ್ತಾನ ಅಂತ ಕಂಡುಹಿಡಿಬೋದು, ಯಾವ ಮಟ್ಟಿಗೆ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಮೈಂಡಲ್ಲಿರಲಿ, ಒಂದು ಜಾತಕ ನೋಡಿದ ತಕ್ಷಣ ಇವನು ವರ್ಲ್ಡ್ ವೈಡ್ ಫೇಮಸ್ ಆಗ್ಬಿಡ್ತಾನೆ ಸಾಧ್ಯನೇ ಇಲ್ಲ ಹೇಳೋದಕ್ಕೆ. ಫೇಮಸ್ ಆಗೋ ಯೋಗ ಇದೆ ಅಷ್ಟೇ. ಜಾತಕ ಅಂದ್ರೆ ಹಿಂಗೆ ಇಂಡಿಕೇಶನ್ ಕೊಡುತ್ತೆ. ಒಬ್ಬ ವ್ಯಕ್ತಿಗೆ ಫೇಮಸ್ ಆಗೋ ಯೋಗ ಇದೆ ಅಂದರೆ ಅವ್ನು ಪ್ರಯತ್ನಪಟ್ಟು ಪಡ್ಕೊಳಕ್ಕೆ ಟ್ರೈ ಮಾಡ್ಬೋದು. ಏ ನನಗಿದೆ ಯೋಗ ಅಂದಮೇಲೆ ನಾನು ಪ್ರಯತ್ನ ಪಡೋಣ, ಯಾಕೆಂದರೆ ಪ್ರಯತ್ನ ಪಡ್ದೇ ಸಿಗೋದಿಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ. ಆ ವ್ಯಕ್ತಿ ಪ್ರಯತ್ನ ಪಟ್ಟಾಗ ಸಿಗುತ್ತೆ. ಇನ್ನು ಎಷ್ಟೋ ಜನ ಇನ್ನೊಂದು ಕ್ಯಾಟಗರಿ ಇದೆ, ಪ್ರಯತ್ನ ಪಟ್ಟು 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 ಮಾಡ್ತಾರೆ ಜೀವನದಲ್ಲಿ ಫೇಮಸ್ ಆಗೋಕ್ಕೆ, ಫೇಮಸ್ಸೇ ಆಗಲ್ಲ. ಯಾಕೆಂದರೆ ಆ ಯೋಗ ಇರಲ್ಲ. ಯೋಗ ಇದ್ದಾಗ ಪ್ರಯತ್ನಕ್ಕೆ ಫಲ, ಯೋಗ ಇಲ್ವಾ ನೀವು ಎಷ್ಟೇ ಪ್ರಯತ್ನ ಪಡಿ ಚಾನ್ಸೇ ಇಲ್ಲ ಸಿಗೋದಕ್ಕೆ. ಯೋಗ ಇದೆಯಾ, ನಿಮ್ಮಲ್ಲಿ ಟ್ಯಾಲೆಂಟು ಇಷ್ಟ ಆಗದೆ ಇದ್ದರೂ ಕೂಡ ಇನ್ನೊಬ್ಬರಿಗೆ ಫೇಮಸ್ ಆಗ್ತಾರೆ. ಒಂಥರ ಡಿಫ್ರೆಂಟು, ಕೆಟ್ಟತನದಲ್ಲೂ ಫೇಮಸ್ ಆಗ್ತಾರೆ. ಅವನಿಗೆ ವ್ಯಕ್ತಿ ಟ್ಯಾಲೆಂಟೇ ಇಲ್ಲ, ಸುಳ್ಳು ಸುಳ್ಳೇ ಹೇಳ್ತಾನೆ, ಅವನು ಫೇಮಸ್. ಟ್ಯಾಲೆಂಟ್ ಇದೆ, ಅವನು ಫೇಮಸ್. ಈ ಫೇಮಸ್ ಯೋಗ ಅಂತ ಬರುತ್ತೆ, ಆದರೆ ಅದು ಕೆಟ್ಟ ಫೇಮಸ್ಸಾ ಒಳ್ಳೆ ಫೇಮಸ್ಸಾ ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಒಟ್ಟು ಫೇಮಸ್ಗೆ ಈ ಇಷ್ಟು ಮನೆಗಳು ಇಂಪಾರ್ಟೆಂಟ್ ಆಗುತ್ತೆ. ಆ ಲೆವೆಲ್ನ ಮತ್ತೆ ನಾವು ಕಡಿಮೆ ಮಾಡಿ ನೋಡ್ತೀವಿ. ಈಗ 1 3 4 10 11 ಕಾಂಬಿನೇಷನ್ ಅಂತ ಕರಿತೀವಿ. ಈ ಇಷ್ಟು ಮನೆಗಳು ಗ್ರಹಗಳು ಕೂತ್ಕೊಂಡು ಆ ಕಾಂಬಿನೇಷನ್ ದಶಾಭುಕ್ತಿನಲ್ಲಿ ಬರಬೇಕು. ಬಂದಾಗ ಏನಾಗುತ್ತೆ, ಒಳ್ಳೆ ಸ್ಟ್ರೆಂತು ಫೇಮಸ್ ಆಗೋದಕ್ಕೆ, success ಸಿಗೋದಕ್ಕೆ, ಜೀವನದಲ್ಲಿ ಸಿಕ್ಕಾಪಟ್ಟೆ success ಸಿಗುತ್ತೆ. ಅಟ್ಲೀಸ್ಟು ನಮಗೆ 1 3 4 10 11ರಲ್ಲಿ ಒಂದನೇ ಮನೆ ಹೊರ್ಟೋಯ್ತು, ಇಲ್ಲ ಬರೀ 3 4 10 11 ಇದೆ, ಓಕೆ ಒಂಚೂರು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಲೆವೆಲ್ ಬರೀ 4 10 11 ಇದೆ, ಡೆಫಿನೆಟ್ಲಿ ಅದು ಕೂಡ 70%, ಅದು ಕೂಡ ಫೇಮಸ್ ಕಾಂಬಿನೇಷನ್ನೇ, ಒಂದು 30% ಎಗುರೋಯ್ತು. ಬರೀ 10 11 ಇದೆ, ಅದು ಕೂಡ ಫೇಮಸ್ ಕಾಂಬಿನೇಷನ್ನೇ, 60% ಬರುತ್ತೆ.
ಬರೀ 411 ಇದೆ, ಅದಕ್ಕಿಂತ ಲೋ. ಬರೀ 311 ಇದೆ, ಅದಕ್ಕಿಂತ ಲೋ. ಸೊ ಈ ರೀತಿ ಪ್ರತಿಯೊಂದು ಕಾಂಬಿನೇಷನ್ ಕೂಡ ನಮಗೆ ಪರ್ಸಂಟೇಜಲ್ಲಿ ಇಂಡಿಕೇಷನ್ ಕೊಡುತ್ತೆ. ಯೋಗ ಇಂಡಿಕೇಷನ್ ಅಷ್ಟೇ, ಸ್ಟ್ರೆಂತ್ 50%, 60%, 70%, 90%, 100% ಇಂಡಿಕೇಷನ್. ಅದು ಎಕ್ಸ್ಟ್ರೀಮ್ ಕರ್ಮದಲ್ಲಿ ಭಗವಂತ ನಿಮಗೆ ಹೆಂಗೆ ಫೇಮಸ್ ಕೊಡ್ತಾನೆ ಅದು ಗೊತ್ತಾಗಲ್ಲ. ಯಾರಿಗೂ ಯಾರು ಫೇಮಸ್ ಆಗೋದು ಗೊತ್ತಾಗಲ್ಲ. ಫೇಮಸ್ ಆದ್ನ ಭಗವಂತನ ಇಚ್ಛೆ, ಆದರೆ ಜಾತಕದಲ್ಲಿ ಇದ್ದೇ ಇರುತ್ತೆ, ಇಲ್ಲಾಂದ್ರೆ ಆಗಲ್ಲ. ಆದರೆ ಇವನು ಫೇಮಸ್ ಆಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಫೇಮಸ್ ಯೋಗ ಇದೆ ಅಂತ ಹೇಳ್ಬೋದು ಹೊರತು ಇವ್ನು ಗ್ಯಾರಂಟಿ ಆಗ್ತಾನೆ ರೀ, ಪಕ್ಕ ಆಗ್ತಾನೆ ರೀ, ರಾಜಕೀಯ ವ್ಯಕ್ತಿ ಆಗ್ತಾನೆ, ಸೆಲೆಬ್ರಿಟಿ ಆಗ್ಬಿಡ್ತಾನೆ, ಸಾಧ್ಯನೇ ಇಲ್ಲ. ಸೆಲೆಬ್ರಿಟಿ ಕಾಂಬಿನೇಷನ್ನು ಸಿಕ್ಕಾಪಟ್ಟೆ ಜನಕ್ಕಿರುತ್ತೆ, ಆ್ಯಕ್ಟರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಜನಕ್ಕಿರುತ್ತೆ. ಎಲ್ಲರೂ ಆ್ಯಕ್ಟಿಂಗ್ ಮಾಡಲ್ಲ, ಎಲ್ಲರೂ ಫೇಮಸ್ ಆಗಲ್ಲ. ಯಾಕೆಂದರೆ ಅವ್ರದ್ದೇ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಟ್ಯಾಲೆಂಟ್ ಇರುತ್ತೆ. ಟ್ಯಾಲೆಂಟ್ ಒಬ್ಬ ವ್ಯಕ್ತಿಗೆ ಆ್ಯಕ್ಟಿಂಗ್ ಕಾಂಬಿನೇಷನ್ ಇದೆ, ನಂಗೆ ಆ್ಯಕ್ಟಿಂಗ್ ಇಷ್ಟ ಇಲ್ಲ, ನಂಗೆ ಸಾಫ್ಟ್ವೇರ್ ಅಂದ್ರೆ ಇಷ್ಟ, ನೋಡಿ ಅಲ್ಲಿ ಚೇಂಜ್ ಆಯಿತು. ಒಬ್ಬ ವ್ಯಕ್ತಿಗೆ ಕ್ರಿಕೆಟ್ ಅಂದರೆ ಇಷ್ಟ, ಆದರೆ ಅವನಿಗೆ ಕ್ರಿಕೆಟ್ ಕಾಂಬಿನೇಷನ್ನೇ ಇಲ್ಲ, ಅಲ್ಲೂ ಫೇಮಸ್ ಆಗಲ್ಲ. ಯಾರಿಗೆ ಏನಿದೆ, ಆಸೆ ಇದೆ, ಯೋಗ ಇದೆಯಾ ಅಂತ ಚೆಕ್ ಮಾಡ್ತಕ್ಕಂಥದ್ದು ಜಾತಕದಲ್ಲಿ ಯಾವಾಗಲೂ. ಯೋಗ ಇದೆಯಾ ಕೊಟ್ಟೆ ಕೊಡುತ್ತೆ, ಯಾವ ಮಟ್ಟಿಗೆ ಕೊಡುತ್ತೆ ಭಗವಂತನಿಗೆ ಬಿಟ್ಟಿದ್ದು. ಆದರೆ success ಇದೆಯಾ ಟ್ರೈ ಮಾಡ್ಬೋದು, success ಇಲ್ವಾ ನೀವು ಎಷ್ಟೇ ಪ್ರಯತ್ನ ಪಡಿ, ತಿಪ್ಪುರ್ಲಾಗ ಹೊಡೆದ್ರೂ ಸಿಗಲ್ಲ, ತಿಪ್ಪುರ್ಲಾಗ ಹೊಡೆದ್ರೂ ಸಿಗಲ್ಲ. ಇದೆಯಾ ಟ್ರೈ ಮಾಡಿ ಅಂತ ಹೇಳಿರೋದು ಭಗವಂತ, ಇಲ್ವಾ ತೆಪ್ಪಗಿದ್ಬಿಡಿ ಅಂತ. ಶಾಸ್ತ್ರ ಇದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೋಡಿ, ಶಾಸ್ತ್ರ ಕೇಳ್ದೇ ಹೋಗ್ಬೋದು, ಶಾಸ್ತ್ರ ಬೇಕೇ ಬೇಕು ಅಂತ ಏನಿಲ್ಲ. ತಿಳ್ಕೊಂಡಾಗ ಏನಾಗುತ್ತೆ ಅಂದರೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಇನ್ನೊಂದು ಸಮಾಧಾನ ಸಿಗುತ್ತೆ. ಹೇ ಇದೆಯಾ, ಹೆಂಗಿದ್ರು ಹಣೆ ಬರದಲ್ಲಿ ಇದೆಯಲ್ಲ, ಆ ಒಂದು will power rice ಆಗುತ್ತೆ. ಇಲ್ವಾ, ಅಯ್ಯೋ ನನ್ನ ಜಾತಕದಲ್ಲಿಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಸಿಗಲ್ಲ ಅಂತ ಗೊತ್ತಿದ್ರು ಅದನ್ನು ಹೋದರೆ ನೋವೇ ಅದು, ಕರೆಕ್ಟ್ ಅಲ್ವಾ? ಜಾತಕ ಹೆಲ್ಪ್ ಮಾಡುತ್ತೆ ಹೊರತು ಯಾರ ಹಣೆ ಬರಹನು ಚೇಂಜ್ ಮಾಡೋದಿಲ್ಲ. ಏನಾಗಬೇಕೋ ಅದೇ ಆಗೋದು. ಒಬ್ಬ ವ್ಯಕ್ತಿ ಗ್ಲಾಸ್ ಆಗಬೇಕಾ ಹಾಗೆ ಆಗುತ್ತೆ, ಒಬ್ಬ ವ್ಯಕ್ತಿಗೆ ಪ್ರಾಫಿಟ್ ಬರಬೇಕಾ ಬಂದೇ ಬರುತ್ತೆ. ನೋಡ್ಕೋಬೇಕು, ಜೀವನ ಮಾಡಬೇಕು. ಕೆಲವೊಂದು ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಅಳವಡಿಸ್ಕೊಂಡ್ರೆ ಕೆಲವೊಂದು ಕೆಟ್ಟದ್ರಿಂದ ನಾವು ಬಚಾವ್ ಹೋಗ್ಬೋದು, ಒಳ್ಳೇದೇನಿದೆ ಅಳವಡಿಸ್ಕೊಂಡ್ರೆ ಇನ್ನೂ ಮೇಲಕ್ಕೆ ಹೋಗ್ತಕ್ಕಂಥದ್ದು ಅಂತ ಭಗವಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಗ್ರಹಗಳ ಮೂಲಕ ಭಗವಂತ ಏಳಿಸ್ತಾನೆ. ಏಕೆಂದರೆ ಗ್ರಹಗಳು ಇರೋದೆಲ್ಲ ನಮಗೆ ಒಳ್ಳೆಯದೇ ಮಾಡೋಕ್ಕೆ, ಒಳ್ಳೇದು ಮಾಡ್ತವೆ. ನೋಡಿ, ಜಾತಕದಲ್ಲಿ ಕೆಟ್ಟ ಟೈಮ್ ಇರುತ್ತೆ, ಕೆಟ್ಟದ್ದಾಗಬೇಕು ಅಂತ ರೂಲ್ ಏನಿಲ್ಲ. ಯಾಕೆಂದರೆ ಆ ವ್ಯಕ್ತಿ ಒಳ್ಳೆ ದಾರಿಯಲ್ಲಿ ಇದ್ಬಿಟ್ರೆ ಆ ಗ್ರಹಗಳು ಅಯ್ಯೋ ಇವನಿಗೆ ಕೆಟ್ಟದ್ದು ಮಾಡೋದು ಹೆಂಗಪ್ಪ ಅಂತ ಮುನ್ಸ್ಕೋತವೆ. ಆ ಮುನ್ಸು ಒಳ್ಳೆಯದು. ಅದೇ ವ್ಯಕ್ತಿ ಕೆಟ್ಟದಿದ್ರು ಹೋಯ್ತವನೇ, ನಿನಗೆ ಹಾಕ್ತೀನಿ ಬತ್ತೀಯ ಅಂತ ಹಾಕ್ತಾರೆ, ಗ್ರಹಗಳೇ ಹಾಕ್ತಾರೆ. ಹಾಕ್ಸೋದೆಲ್ಲ ದೇವರೇ. ಗ್ರಹಗಳ ಮೂಲಕ ನಮಗೆ ಇಂಡಿಕೇಷನ್ ಕೊಡಿಸ್ತಾರೆ ನಮ್ಮ ಜೀವನ ಹೆಂಗಿದೆ ಅಂತ. ಅಲ್ಲಿದ್ದಂಗೆ ಏನು ನಡೆದು ಬಿಡಲ್ಲ, ನಮ್ಮ ಪರ್ಸನಲ್ ಕರ್ಮ ಹೆಂಗಿದೆ ಅದು ಅಪ್ಲೈ ಆದಮೇಲೆ ನಡೆಯುತ್ತೆ. ಈ ಫೇಮಸ್ ಕಾಂಬಿನೇಷನು ಅಷ್ಟೇ, ಸ್ಟ್ರೆಂತ್ ಮೇಲೆ ಹೋಗುತ್ತೆ, ಯೋಗದ ಮೇಲೆ ಹೋಗುತ್ತೆ. ಆದರೆ ಯಾವ ರೀತಿ ಫೇಮಸ್ ಆಗ್ತಾರೆ ಸಾಧ್ಯನೇ ಇಲ್ಲ ಹೇಳೋದಕ್ಕೆ. ಯಾಕೆಂದರೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹೇ ನಿಮ್ಮ ಜಾತಕ ಕೊಟ್ಬಿಟ್ರಿ ನಾನು ಫೇಮಸ್ ಆಗ್ತೀರಾ ಅಂತ ಹೇಳ್ತೀನಿ, ಸಾಧ್ಯನೇ ಇಲ್ಲ. ಯೋಗ ಇದೆಯಾ ಡೆಫಿನೆಟ್ಲಿ ಹೇಳ್ತೀವಿ. ಪಡ್ಕೊಳ್ಳೋದು ನಿಮ್ಮ ಪ್ರಯತ್ನ, ಕೊಡೋದು ಭಗವಂತನ ಇಷ್ಟ, ಆದರೆ ಎಷ್ಟರ ಮಟ್ಟಿಗೆ ಕೊಡ್ತಾನೆ ದೇವರಿಷ್ಟ.
ಇಷ್ಟು ಈ ಫೇಮಸ್ ಸೀಕ್ರೆಟ್. ಈ ಮನೆಗಳಲ್ಲಿ ಗ್ರಹಗಳು ಕೂತಿದೆಯಾ ನೋಡ್ಕೊಳ್ಳಿ. ಸ್ವಲ್ಪ ಹೆಚ್ಚಾಗಿ ಡಿಗ್ರಿ ವೈಸ್ ಕುತ್ಕೊಂಡಷ್ಟು ನಿಮಗೆ ಫಲ ಹೆಚ್ಚು. ಯಾಕೆಂದರೆ ಡಿಗ್ರಿ ವೈಸ್ಗೆ ಫಲ ಇರ್ತಕ್ಕಂಥದ್ದು. ಪರಾಶರ ಸಿಸ್ಟಮ್ ಚೌಕಾಕಾರ ಇದೆ, ಯಾಕೆಂದರೆ ನಮ್ಮ ಭೂಮಿ ಮೊಟ್ಟೆ ಆಕಾರದಲ್ಲಿರ್ತಕ್ಕಂಥದ್ದು. ನಾವು ಮೊಟ್ಟೆ ಆಕಾರದಲ್ಲಿ ಏನು ಬರುತ್ತೆ ಅದು ಪಕ್ಕ ಇರುತ್ತೆ ಪ್ರೊಡಕ್ಷನ್ನು, ಚೌಕಾಕಾರಕ್ಕೆ ಇರೋದಿಲ್ಲ ಅದು. ಓಕೆ, ಸ್ವಲ್ಪ ಅದನ್ನು ಗಮನಿಸ್ಕೋಬೇಕು ಪ್ರತಿಯೊಬ್ಬರು ಕೂಡ. ಸೊ ಇಷ್ಟು ಈ ಫೇಮಸ್ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.